ಹಾಗಾಗಿ ಅವರಿಗೆ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ, ಸಮಸ್ತ ರಂಗಭೂಮಿ ಕಲಾವಿದರು, ಸಂಘ ಸಂಸ್ಥೆಗಳು ಎಲ್ಲರ ಪರವಾಗಿ ಈ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ.
ಪೇಟ ಕೊಟ್ಬಿಡಿ ಅವ್ರಿಗೆ.
ನಾವು ಕಾಣಿಸ್ತಾ ಇದ್ದೀರಲ್ಲಪ್ಪ.
ಪೇಟ ಹಾಕೊಂಡು ತೆಗೋಣ.
ಈ ಸಂದರ್ಭದಲ್ಲಿ ರಂಗಶ್ರೀ ಕಲಾ ಸಂಸ್ಥೆ ಗೌರವವನ್ನು ಸಮರ್ಪಿಸ್ತದೆ.
ಫೋಟೋ ಆಗುತ್ತೆ ಒಂದು.
ಇರಿ ಇರಿ, ಹೋಗ್ಲಿ.
ಧನ್ಯವಾದಗಳು. ಈಗ ಸನ್ಮಾನಿತರ ಪರವಾಗಿ
ಎಲ್ಲರಿಗೂ ವಂದನೆಗಳು. ಪೂಜ್ಯ ಗುರುಗಳಿಗೆ ವಂದನೆಗಳು.
ನಮ್ಮ ನೆಚ್ಚಿನ ನಾಯಕರು ಶ್ರೀ ಸದಾನಂದ ಗೌಡ ಅವರಿಗೆ ವಂದನೆಗಳು. ಡಾಕ್ಟರ್ ಹೇಮಚಂದ್ರ ಸಾಗರ್ ಅವರಿಗೆ ವಂದನೆಗಳು. ಮೇಡಮ್ ಅವರಿಗೆ ವಂದನೆಗಳು ಮತ್ತು ಬಳಗಕ್ಕೆ ಧನ್ಯವಾದಗಳು.
GSK
ಸಂಯೋಜಕರಿಗೆ ಧನ್ಯವಾದಗಳು. ಈ ಸುಂದರ ಕಾರ್ಯಕ್ರಮಕ್ಕೆ ನನ್ನನ್ನು ಆಮಂತ್ರಿಸಿದ್ದೀರಿ, ತಮಗೆ ಧನ್ಯವಾದಗಳು. ಈ ಭವ್ಯ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಲು ಅವಕಾಶ ನೀಡಿದ್ರಿ, ತಮಗೆ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಶುಭ ಕೋರುತ್ತೇನೆ. ಮಾಡಲು ಮಾರ್ಗದರ್ಶನ ನೀಡುತ್ತಿದೆ, ಉತ್ತೇಜನ
ಕ್ಲೀನಾಗಿ ಬಂದಿರ್ತದೆ ಅಣ್ಣರು ಕಲಿಸ್ತಾರೆ.
ನನ್ನ ಜೀವನದ ಚಿಕ್ಕ ಕಥೆ ಆಲ್ರೆಡಿ ನೀವೆಲ್ಲ ಹೇಳ್ಬಿಟ್ಟಿದ್ದಾರೆ.
ಅದು ಸರಿ, ಪಾಪ್ಸ್ ಎಲ್ಲಿ ಕಣ್ಣಿಗೆ ಎಲ್ಲಿ ಮುಂದೆ?
ನಾನು ಜನಿಸಿದ್ದು ಕಲಬುರಗಿ ಕೊಳಗೇರಿಯಲ್ಲಿ. ನಾವು ಎಂಟು ಜನ ಮಕ್ಕಳು. ನಾನು ಸತ್ಯನಾದೆ. ತಮ್ಮ ಅದೇ ಫೇಮಸ್ ಲಾಯರ್ ಆಗಿದ್ದರು. ಒಬ್ಬರ ತಂಗಿ ಇಂಜಿನಿಯರ್ ಆದರು, ಇನ್ನೊಬ್ಬ ತಂಗಿ ಜಾಸ್ತಿ ಓದಿಲ್ಲ, ಅವಳು ಸ್ವದೇಶಿ ಸಾಮಾನು ಮಾಡ್ತಾರೆ. ಐದು ತಂಗಿಯರು PhD ಮಾಡಿದ್ದಾರೆ. ಸದಾನಂದ ಗೌಡರು ಕೂಡ ಒಂದ್ಸಲ ಸರ್ ನಂದು ಪೇಪರ್ಸ್ ಓದಿದ್ರು. Maybe I submitted sir ಪ್ರಯತ್ನ ಕೂಡ ಪದ್ಮಶ್ರೀಯಲ್ಲಿದೆ ಅಂತ ನನಗೆ ಹೇಳಲು ಸಂತೋಷವಾಗ್ತಿದೆ. ಸ್ವತಂತ್ರ ಆದ ನಂತರ 75ನೇ ವರ್ಷದ ನಂತರ ಕಲಬುರಗಿಯ ಕೊಳಗೇರಿಯ ಹೆಣ್ಣುಮಗಳು ಆದ ನನಗೆ ಈ ಪದ್ಮಶ್ರೀ Kidwai Hospital, believing the treatment of Kidwai Hospital treatment. ಸಂಯೋಜಕರಿಗೆ ಧನ್ಯವಾದಗಳು.
ನೀವೇನು ಮಾತಾಡ್ಕೊಂಡ್ ಬಂದಿದ್ದೀರ ಬೀಳ್ಬೇಕು ಅಂತಂದ್ರೆ.
ನಿಮ್ಮ ಬದುಕಿನ ಯಶೋಗಾಥೆ ನಮ್ಮಂಥವರ ಎಷ್ಟೋ ಜನರಿಗೆ ಸ್ಫೂರ್ತಿಯಾಗುತ್ತೆ. ನಿಮ್ಮ ಸೇವೆ, ನಿಮ್ಮ ವಿನಯ ಎಲ್ಲವನ್ನು ಕೇಳಿ ನಾವು ಬಹಳ ಮೂಕ ವಿಸ್ಮಿತರಾಗಿದ್ದೇವೆ ಅಂತ ಹೇಳ್ತಾ ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಸನ್ಮಾನ್ಯ ಶ್ರೀ ಸದಾನಂದ ಗೌಡರು ದಯಮಾಡಿ ಬಂದು ನಮ್ಮೊಟ್ಟಿಗೆ ನಮ್ಮ ಮಾತುಗಳನ್ನು ಹಂಚಿಕೊಳ್ಳಿ.
ಇರಲಿ ಇರಲಿ ಬಿಡಿ ಅಮ್ಮ.
ಆಂತರ್ಯದಂತರಾಳದಲ್ಲಿ ಅದೇನು ಅತೃಪ್ತಿ ಭಜಂತು ಶಾಂತಿ. ಈ ಎಂಟದಯ ದಶಕಂಠ ರಾವಣನ ಗುಂಡಿಗೆಯನ್ನು ಭೇದಿಸಿ ರೊಚ್ಚು ಎಬ್ಬಿಸುತ್ತಿರುವ ಆ ಅದೃಶ್ಯ ಶಕ್ತಿ ಯಾವುದು? ಆ? ವಿವಿಧ ಲಲಾಟ ಲಿಖಿತನಾದ ವಿಧಾತನೇ. ಆ?
ಪಾಪ, ಆ ವಿಧಾತನು ತನ್ನ ವಿಧಾತ ಪಟ್ಟವನ್ನು ಗಂಟು ಕಟ್ಟಿ ನನ್ನ ಪಾದದಡಿಯಲ್ಲಿಟ್ಟು ಪಂಚಾಂಗದ ಪುರೋಹಿತನಾಗಿದ್ದಾನೆ ಆ ಬ್ರಹ್ಮ. ಹಾಗಾದರೆ ನನ್ನನ್ನು ಕ್ಷಣ ಕ್ಷಣಕ್ಕೂ ಕ್ಷಣಚಿತ್ತವಾಗಿ ಕಾಡುತ್ತಿರುವ ಈ ಭ್ರಾಂತಿ ಕ್ಷಣಚಿತ್ತ ಕ್ಷಣಚಿತ್ತರಾದ ನವಗ್ರಹಗಳ ಕ್ರಾಂತಿಯೇ? ಭ್ರಾಂತೋ ಭ್ರಾಂತು, ಆ ನವಗ್ರಹಗಳೆಲ್ಲವೂ ನನ್ನ ಸಿಂಹಾಸನದ ಹಂತ ಹಂತಗಳಾಗಿ ಹೇಗಲು ಮುರಿಸಿಕೊಳ್ಳುತ್ತಿದ್ದಾರೆ, ಹೇಗಲು. ಹಾಗಾದರೆ ನನ್ನನ್ನು ನಿಮಿಷ ನಿಮಿಷಕ್ಕೂ ನಿಶಕ್ತನನ್ನಾಗಿ ಮಾಡಿ ಗಾಢವಾಗಿ ಕಾಡುತ್ತಿರುವ ಆ ಕಾಣದ ಕೈ ಯಾವುದು? ಅದೇನು ಈ ವಿಶ್ವ ಪ್ರಪಂಚದಲ್ಲಿ ನನಗಿಂತಲೂ ಪರಾಕ್ರಮಿಯೇ, ಪ್ರಬುದ್ಧವೇ, ಪ್ರಚಂಡವೇ? ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ನಾನು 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 ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನು ಚೆಂಡಾಡಬಲ್ಲ ದಂಡುಗಾಳಿಗಳ ತಂಡದ ನಾಯಕನಾದ ಗಂಡರ ಗಂಡರ ಗಂಡನಾದ ಪ್ರಚಂಡ ರಾವಣ.
ನಾವು ಬ್ಯಾಡ್ರಳ್ಳಿ, ಸುಂಕದಕಟ್ಟೆ ಹತ್ರ ಬ್ಯಾಡ್ರಳ್ಳಿ ಅಂತ, ಅಲ್ಲಿ ಭಜನಾ ಕಾರ್ಯಕ್ರಮನ ಮಾಡ್ತಾ ಇರ್ತೀವಿ ದೇವಸ್ಥಾನದಲ್ಲಿ. ಅಲ್ಲಿ ರಾಜರಾಜೇಶ್ವರಿ ದೇವರು ಪ್ರತಿಷ್ಠಾಪನೆ ಆಯಿತು. ಅವಾಗಿಂದ ನಾವು ಒಂದು ಗ್ರೂಪ್ನಲ್ಲಿ 10 ಜನ ದಿನ ದೇವ್ರದ್ದು ಲಲಿತ ಸಹಸ್ರನಾಮ ಅದು ಎಲ್ಲ ಪಾರಾಯಣ ಮಾಡಿ ದೇವ್ರ ನಾಮಗಳು ಎಲ್ಲ ಹಾಡ್ತೀವಿ. ಎಲ್ಲ ಅವಕಾಶಗಳು ಸಿಕ್ಕಿದ್ರೆ.
ಅಕ್ಕ ಮಾತಾಡ್ತಾರೆ, ಮಾತಾಡಿ ಈಗ.
ನಮಸ್ತೆ. ದಯಾನಂದ ಸಾಗರ್ ಸರ್ ಅವ್ರಿಗೆ ಹೃತ್ಪೂರ್ವಕವಾದ ವಂದನೆಗಳು. ಯಾಕಂದರೆ ನಮ್ಮ ಹೋದ ವರ್ಷ ನನಗೆ ಕೊಟ್ಟರು, ಅದು ಸಂತೋಷ. ಈ ಸತಿ ನಮ್ಮ ಏರಿಯಾದೇ ಆದ ಪ್ರೇಮಕುಮಾರಿ ಕೊಟ್ಟಿದ್ದಾರೆ. ಈಗ ಪ್ರತಿ ವರ್ಷ ಒಬ್ಬೊಬ್ರು ಗುರುತಿಸಿ, ನಮ್ಮ ಸರಸ್ವತಿ ಅವರು ಇದ್ದಾರಲ್ಲ, ಅವರೊಬ್ಬರೊಬ್ಬರನ್ನೇ ಗುರುತಿಸಿ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ತುಂಬ ಸಂತೋಷದ ವಿಷಯ ಇದು. ಇದರಲ್ಲಿ ನಮ್ಮ ಏಜ್ಗೆ ನಮ್ಮ ಮಕ್ಕಳು ಮೊಮ್ಮಕ್ಕಳೆಲ್ಲ ಸಂತೋಷ ಪಡೋದು, ಎಲ್ಲ ಹೋಗ್ತಾಳೆ ಬರ್ತಾಳೆ ಅನ್ನೋ ಬದಲು ಇದು ಒಂದು ಒಳ್ಳೆಯ ಕಾರ್ಯಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದು ಒಂದು ತುಂಬ ಸಂತೋಷದ್ದು. ಅಭಿನಂದನೆಗಳು ಎಲ್ರಿಗೂ.
ಬೊಮ್ಮ ಬೊಮ್ಮದ ತಯ್ಯ ತಯ್ಯನಕು ದಿನಾಕು ನಕು ದಿಂಬ ಜಂಕರೆ ಉದನಿತ ನಕು ದಿಮಿತಿ ತಾಂ ತಿತಾಂ ತೋಂ ತೈ ತೈ ಗಣಪತಿ ನಾಂ ಸದಾ. ಬೊಮ್ಮ ಬೊಮ್ಮದ ತಯ್ಯ ತಯ್ಯನಕು ದಿನಾಕು ನಕು ದಿಂಬ ಜಂಕರೆ ಉದನಿತ ನಕು ದಿಮಿತಿ ತಾಂ ತಿತಾಂ ತೋಂ ತೈ ತೈ ಗಣಪತಿ ನಾಂ ಸದಾ. ದಿಮ್ಮಿ ಕಿಟತಕ ದಿಮ್ಮಿ ಕಿಟತಕ ದಿಂಗ ತಾಳ ದಿಮಿ ಕಿಟ್ಟ ತಕಿಟ ತಕಿಟ ತಾಳದ ಬೋಡುಗ ಬೊಮ್ಮ ಬೊಮ್ಮದ ತಯ್ಯ ತೈ ಗಣಪತಿ ನಾಂ ಸದಾ. ತೈ ತೈ ಗಣಪತಿ ನಾಂ ಸದಾ. ತೈ ತೈ ಗಣಪತಿ ನಾಂ ಸದಾ.
ಹರೇ ಶ್ರೀನಿವಾಸ. ನಾವು ಹೊಸೂರಿನಿಂದ ಬಾಲಾಜಿ ಭಜನಾ ಮಂಡಳಿ, ನಮ್ಮ ಭಜನಾ ಮಂಡಳಿ ಹೆಸರು. ನಾವು ಅಲ್ಲಿಂದ ಬಂದಿದ್ದೀವಿ. ನಾವೊಂದು 15 ವರ್ಷದಿಂದ TTD ದಾಸ ಸಾಹಿತ್ಯ ಪ್ರಾಜೆಕ್ಟಲ್ಲಿ ನಾವು ಒಂದು ಅಂಗವಾಗಿ ಇದ್ದೀವಿ. ನಮ್ಮ ಗುರುಗಳಾದ ಪಗಡಾಲ ಆನಂದ ತೀರ್ಥಾಚಾರ್ಯರು, ಆಮೇಲೆ ನಮ್ಮ ಪ್ರಿಯಾ ಮೋಹನ್ರವರ ಆಶೀರ್ವಾದದಿಂದ ನಾವೆಲ್ಲರೂ ಚೆನ್ನಾಗಿ ಭಜನೆಗಳನ್ನ ಹೇಳೋದಕ್ಕೆ ಆಸೆಪಟ್ಟು ಕಲೀತಾ ಇದ್ದೀವಿ. ಚೆನ್ನಾಗಿ ಕಲಿತಾನೂ ಇದ್ದೀವಿ, ಚೆನ್ನಾಗಿ ಹಾಡ್ತಾ ಇದ್ದೀವಿ. ತುಂಬ ಒಂದು 200-300 ಭಜನಾ ಕಾರ್ಯಕ್ರಮಗಳನ್ನ ನಾವು ಕೊಟ್ಟಿದ್ದೀವಿ. ಆಮೇಲೆ ಅವರ ಆಶೀರ್ವಾದದಿಂದ ಇದೆಲ್ಲ ನಡೀತು. ಆಮೇಲೆ ಇಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇವಾಗ ಇವತ್ತು ನಾವು ಬಂದಿರೋದು ಅಂದರೆ ನಮ್ಮದೊಂದು ಅದೃಷ್ಟ. ಹೇಗಂದರೆ ನಮ್ಮ ಆಚಾರ್ಯರು ಇವರೆಲ್ಲ ನಮಗೆ ಹೇಳ್ಕೊಟ್ಟಿರೋ ಇದರಿಂದ ಇಲ್ಲಿ ಇವರು ಮಾಡ್ತಿರೋ ಭಜನಾ ಕಾರ್ಯಕ್ರಮ ಏನಂದರೆ, ಕಲಿಯುಗದಲ್ಲಿ ಭಜನೆ ಮಾಡಿದ್ರೆ ಸಾಕು. ಒಂದೊಂದು ಯುಗದಲ್ಲಿ ಒಂದೊಂದು ಕಾರ್ಯಕ್ರಮ ಅಂತಂದರೆ ಯಾಗ ಯಜ್ಞಾದಿಗಳನ್ನ ಮಾಡೋದು. ಆದರೆ ಕಲಿಯುಗದಲ್ಲಿ ಸಮಯ ತುಂಬ ಕಡಿಮೆ ಇರೋದ್ರಿಂದ ಭಜನೆ ಮಾಡಿದ್ರೆ ಸಾಕು, ನಮಗೆ ಮೋಕ್ಷ ಸಿಗೋದಕ್ಕೆ ಅವಕಾಶ ಇರುತ್ತೆ ಅಂತ ಹೇಳಿದ್ದಾರೆ. ಅದೇ ಮಾದಿರಿ ನಮ್ಮ ದಾಸರುಗಳು ಎಷ್ಟೆಷ್ಟು ಎಲ್ಲ ವೇದಗಳನ್ನ ಉಪನಿಷತ್ತುಗಳನ್ನ ನಮಗೆ ತುಂಬ ಸುಲಭವಾಗಿ ನಮಗೆ ಅರ್ಥವಾಗುವಂತೆ ದಾಸರ ಭಜನೆಗಳಲ್ಲಿ ಹೇಳ್ಕೊಟ್ಟಿದ್ದಾರೆ. ಅದನ್ನೆಲ್ಲ ನಾವು ಕಲಿತಾ ಇರೋದ್ರಿಂದ ನಮಗೆಲ್ಲ ತುಂಬಾ ಖುಷಿ ಇದೆ. ನಾವು ಕಲಿತ್ರೆ ನಮ್ಮ ಸಂಸಾರ ಚೆನ್ನಾಗಿರುತ್ತೆ, ಹಾಗೆ ನಮ್ಮ ಬೀದಿ ಚೆನ್ನಾಗಿರುತ್ತೆ, ಹಾಗೆ ಊರು ಚೆನ್ನಾಗಿರುತ್ತೆ, ಹಾಗೆ ದೇಶ ಸುಭಿಕ್ಷವಾಗಿರುತ್ತೆ ಅಂತ ಒಂದು ನಂಬಿಕೆ ಹಾಗೆ ನಡೀತಾ ಇದೆ ಅಂತಲೂ ನಾವು ಅಂದ್ಕೊಳ್ತಾ ಇದ್ದೀವಿ. ತುಂಬ thanks. ಸಂಸ್ಕೃತಿ, ನಮ್ಮ ಸಂಸ್ಕೃತಿ ಬಂದು ಏನು, ಬರೀ ಒಂದು ಮೋಕ್ಷಕ್ಕೆ ಸಾಧನ ಅಂತೀವಿ. ಆ ಸಾಧನಕ್ಕೆ ಒಂದು ಮೆಟ್ಟಿಲು ನಾವು ಭಜನೆ ಮಾಡೋದು, ಇದನ್ನೆಲ್ಲ ಮಾಡೋದ್ರಿಂದ ಇದು ಇದೆಲ್ಲಾನು ಒಂದು ಆರೋಗ್ಯ ಕೂಡ ಕೊಡುತ್ತೆ. ನಾವೊಂದು ಅದರ ನಿಷ್ಠೆಯಲ್ಲಿ ಮಾಡಿದಾಗ ನಮಗೆ ಆರೋಗ್ಯನೂ ಸಿಗುತ್ತೆ. ನಮ್ಮ ಮಕ್ಕಳು ಒಂಥರ ಚೆನ್ನಾಗಿ ಬುದ್ಧಿವಂತರಾಗ್ತಾರೆ. ಈಗ ಸಮಾಜಕ್ಕೆ ತುಂಬ ಮುಖ್ಯ. ಚಿಕ್ಕ ಮಕ್ಕಳು ಎಲ್ಲರೂ ಚೆನ್ನಾಗಿ ಕಲಿತ್ರೆ, ಇದು ಎಲ್ಲ ಕಾನ್ವೆಂಟ್ಗಳಿಗೆ ಹೋಗಿ ಅವ್ರಿಗೆ ಯಾವುದು ನಮ್ಮ ಹಾಡುಗಳಾಗಲಿ ಭಗವದ್ಗೀತೆ ಆಗಲಿ ಏನೂ ಗೊತ್ತಿಲ್ಲ. ನಾವು ಮನೆಗಳಲ್ಲಿ ಅವ್ರನ್ನ ತಯಾರು ಮಾಡ್ಬೋದು. ಇದನ್ನೆಲ್ಲ ಕಲಿಬೇಕು, ಇದರಿಂದ ಏನು ಉಪಯೋಗ ಎಲ್ಲ ತಿಳಿ ಹೇಳಿದ್ರೆ ಅವರೆಲ್ಲ ಚೆನ್ನಾಗಿ ಕಲಿತಾರೆ. ಅದರಿಂದ ನಮ್ಮ ಮುಂದೆ ದೇಶ, ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ, ಹಿಂದೂ ದೇಶ, ನಮ್ಮ ಭಾರತ ದೇಶ ಯಾವಾಗಲೂ ಚೆನ್ನಾಗಿರಬೇಕು ಅಂತ ನಾವೆಲ್ಲ ಕೋರ್ಕೋತೀವಿ. ಈ ಥರ ಕಾರ್ಯಕ್ರಮಗಳು ತುಂಬ ಬರಬೇಕು ಅಂತ ಅಂದ್ಬಿಟ್ಟು ನಾವು ಆಸೆ ಪಡ್ತೀವಿ.
ಪ್ರಶಸ್ತಿ ಪಡೆದಕ್ಕೆ ಖುಷಿ
ಆಮೇಲೆ ಇದರಲ್ಲಿ ಇವ್ರು ಏನು ಅಂದರೆ ಬರೀ ಸುಮ್ಮನೆ ಹಾಡಿಸೋದೇನೂ ಇಲ್ಲ, ಆದರೆ ಅದಕ್ಕೆ ಸರಿಯಾಗಿ ಒಂದು ಎನ್ಕರೇಜ್ಮೆಂಟು ಅಂತೀವಲ್ಲ, ಪ್ರೋತ್ಸಾಹ ಅನ್ನೋದಕ್ಕೆ ಒಬ್ಬೊಬ್ಬರಿಗೆ ಒಂದೊಂದು ಸಲ ಒಂದೊಂದು ಅಂಗದಲ್ಲಿ, ಅಂದರೆ ನಾಟಕ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಶ್ರವಣ ಮಾಡೋದ್ರಲ್ಲಿರ್ಬೋದು, ಕೀರ್ತನೆ ಮಾಡೋದ್ರಲ್ಲಿ, ಒಂದು ವಾದ್ಯ ನುಡಿಸೋದ್ರಲ್ಲಿರ್ಬೋದು, ಎಲ್ಲ ಇದರಲ್ಲೂ ಅವರು ನೋಡಿ ಪರಿಣಿತರನ್ನು ಇದು ಮಾಡಿ ಅವ್ರಿಗೆಲ್ಲ ಪ್ರೋತ್ಸಾಹ ಮಾಡಿ ಒಂದು ಪ್ರಶಸ್ತಿ ಕೊಡ್ತಾ ಇರೋದು ತುಂಬ ಹೆಮ್ಮೆಯ ವಿಷಯ. ಇಂಥದ್ದು ಈ ರಂಗಶ್ರೀ ಕಲಾವಿದರು ಸಾಗರ್ ಅವರ ಜಯಂತ್ಯೋತ್ಸವ, ದಯಾನಂದ ಸಾಗರ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮ ಎರಡೂ ಸಮ್ಮೇಳನದಲ್ಲಿ ಈ ಥರ ಮಾಡ್ತಿರೋದು ತುಂಬ ಸಂತೋಷದ ವಿಷಯ. ಆಮೇಲೆ ರವೀಂದ್ರ ಕಲಾಕ್ಷೇತ್ರ ನಾನು ಚಿಕ್ಕ ಹುಡುಗಿ ಆಗಿದ್ದಾಗಲಿಂದಲೂ ಇದನ್ನು ನೋಡ್ತಾ ಇರೋದು. ಇಲ್ಲೆಲ್ಲ ಎಷ್ಟೆಷ್ಟು ರಂಗಭೂಮಿ ಕಲಾವಿದರೆಲ್ಲ ಬಂದು ಹೋಗಿರೋದು, ನಾಟಕ ಎಲ್ಲ ನಾವು ಮೊದಲು ಚಿಕ್ಕಂದಲ್ಲಿ ನೋಡ್ತಿದ್ವಿ. ಈಗ ಈ ಥರ ಭಜನೆಗಳಿಗೆಲ್ಲ ಇದು ಮೂಲ ಸ್ಥಾನ ಆಗಿದೆ ಅನ್ನೋದ್ರಿಂದ ತುಂಬ ಸಂತೋಷ ಆಗುತ್ತೆ.
ಕ್ಯಾಮ್ರಾ ನೋಡಿ.
ಸರಣಿಯ ಅತ್ಯುತ್ತಮ ನಿರ್ದೇಶಕ, ನಾಟಕ ಗದಾಯುದ್ಧ ಕೆಜಿ ನಾರಾಯಣ್. ಯುವರಾಜ ನಿರ್ದೇಶನ ಮಾಡಿದ್ದ, ದಯವಿಟ್ಟು ಬನ್ನಿ, ತಪ್ಪಾಗಿದೆ ನಿಮ್ದ ನಿರ್ದೇಶನ. ಅದನ್ನು ನಮ್ಮ ಬರ್ದಿರೋದ್ರಲ್ಲಿ ಕೆಜಿ ನಾರಾಯಣ ಅಂತ ಇತ್ತು ಅನ್ಕೊಂಡಿದ್ದೆ. ಅತ್ಯುತ್ತಮ ನಿರ್ದೇಶಕರು ಯುವರಾಜ್, ದಯವಿಟ್ಟು ಕ್ಷಮಿಸಿ, ಅವರದೇ ತಂಡಕ್ಕೆ ಬಂದಿದ್ದು ಬಿಡಿ, ಏನ್ ಮಾಡೋದು. ಸರಣಿಯ ಅತ್ಯುತ್ತಮ ನಾಟಕ 10,000 ರೂಪಾಯಿಗಳ ನಗದು ಬಹುಮಾನ. ಎಚ್.ಎಸ್. ನಾರಾಯಣ ಸ್ವಾಮಿ ಅವರ ಯೋಗಕ್ಷೇಮ ಪ್ರತಿಷ್ಠಾನ ಈ ನಗದು ಬಹುಮಾನವನ್ನು, ಪಾರಿತೋಷಕವನ್ನು ನೀಡಿದೆ. ಅತ್ಯುತ್ತಮ ನಾಟಕ ಗದಾ ಯುದ್ಧ.
ಅದೇ.
ಹೌದು.
ಇದುವರೆಗೆ ನಾಟಕದ ಬಗ್ಗೆ ಮಾತು ಮತ್ತು ಎಸ್ ಎನ್ ಸ್ವಾಮಿಯವರಿಗೆ ಧನ್ಯವಾದಗಳು. ನಾಟಕ ತಂಡವಾಗಿ ಭಾಗವಹಿಸಿದ ಎಲ್ಲ ತಂಡದವರಿಗೆ ಕೂಡ.